ಬೆಳಗಾವಿ ತಾಲೂಕಿನ ಶಿಂಧೊಳ್ಳಿ ಗ್ರಾಮದಲ್ಲಿ ಹದಿನೈದು ವರ್ಷಗಳ ಬಳಿಕ ಭಂಡಾರದ ಸಡಗರ ಆರಂಭವಾಗಿದೆ. ಗ್ರಾಮದೇವತೆ ಮಹಾಲಕ್ಷ್ಮಿ ಜಾತ್ರೆಗೆ ಈ ವರ್ಷ ಮುಹೂರ್ತ ಬಂದಿದ್ದರಿಂದ ಗ್ರಾಮದಲ್ಲಿ ಸಂಭ್ರಮ ಮನೆ ಮಾಡಿದೆ. ಬುಧವಾರ ನಡೆದ ಮಹಾಲಕ್ಷ್ಮಿ ರಥೋತ್ಸವಕ್ಕೆ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಅಪಾರ ಸಂಖ್ಯೆಯ ಭಕ್ತರು ಸೇರಿದ್ದರು. ಹಿಂದೂ, ಮುಸ್ಲಿಂ ಸೇರಿದಂತೆ ಎಲ್ಲ ಸಮುದಾಯಗಳ ಜನರು ಒಂದಾಗಿ ಜಾತ್ರೆಯ ಖರ್ಚನ್ನೂ ವಹಿಸಿಕೊಂಡು ಸಂಭ್ರಮಾಚರಿಸುವುದು ಈ ಜಾತ್ರೆಯ ವಿಶೇಷವಾಗಿದೆ. ಮಂಗಳವಾರ ಸಂಜೆ ಹೊನ್ನಾಟದ ಬಳಿಕ ದೇವಿಯನ್ನು ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಬುಧವಾರ ಬೆಳಗ್ಗೆಯಿಂದ ಸಾಲುಗಟ್ಟಿ ನಿಂತ ವನಿತೆಯರು ದೇವಿಗೆ ಉಡಿ ತುಂಬುವ ಶಾಸ್ತ್ರ ನೆರವೇರಿಸಿದರು. ಹರಕೆ ಹೊತ್ತವರು ಸೇರಿದಂತೆ ಎಲ್ಲರೂ ಸಾಲಾಗಿ ನಿಂತು ದೇವಿಗೆ ಉಡಿ ತುಂಬಿದರು. ಪುಟಾಣಿ ಮಕ್ಕಳನ್ನು ದೇವಿಯ ಪಾದಗಳಿಗೆ ಮುಟ್ಟಿಸಿ ಆಶೀರ್ವಾದ ಪಡೆದರು.
ದೇವಸ್ಥಾನದ ಪಂಚ ಕಮಿಟಿಯವರಾಗಲಿ, ಎಲ್ಲ ನಾಗರಿಕರಾಗಲಿ, ಪಂಚಾಯತಿ ಮೆಂಬರ್ಗಳಾಗಲಿ, ಊರಿನ ಹಿರಿಯರು, ಅಕ್ಕ ತಂಗಿಯರು, ನಾಗರಿಕರು, ಮುದ್ದ ಮಕ್ಕಳು ಎಲ್ಲ ಸೇರಿ ಯಾವುದೇ ಭೇದ ಭಾವ ಇಲ್ಲದೆ ನಾವು ಇಲ್ಲಿ ನಮ್ಮೂರಿನ ಗ್ರಾಮ ದೇವಿಯಾದಂಥ ಮಹಾಲಕ್ಷ್ಮಿ ದೇವಿಯ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಎಲ್ಲ ದೇವಿಯ ಆಶೀರ್ವಾದದಿಂದ ನಡೀತಾ ಇದೆ.
ನಂತರ ಆರಂಭವಾಗಿದ್ದೇ ಭಂಡಾರದ ಓಕುಳಿ. ಯುವಕ ಯುವತಿಯರು, ಮಕ್ಕಳು, ಹಿರಿಯರೆಲ್ಲರೂ ಒಂದಾಗಿ ಭಂಡಾರ ಎರಚಾಡಿದರು. ನೋಡ ನೋಡುತ್ತಿದ್ದಂತೆಯೇ ಗ್ರಾಮದ ಪ್ರಮುಖ ರಸ್ತೆಗಳೆಲ್ಲ ಹಳದಿ ಬಣ್ಣಕ್ಕೆ ತಿರುಗಿದವು. ನಂತರ ಗ್ರಾಮದ ಕಿರಿದಾದ ರಸ್ತೆಗಳಲ್ಲಿ ರಥ ಎಳೆಯಲಾಯಿತು. ಮಾರ್ಗದುದ್ದಕ್ಕೂ ಉಧೋ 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 ಎಲ್ಲವ್ವ ನಿನ ಹಾಲ್ ಖುದೋ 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 ಎಂಬ ಘೋಷಣೆಗಳು ಮೊಳಗಿದವು.
ಒಂಬತ್ತು ದಿವಸ ಕಾರ್ಯಕ್ರಮ. ಹಾಂ, ಇವತ್ತು ಹಾಂ ಇವತ್ತು ದ್ಯಾಮವ್ವ ಗದಿಗೆಗೆ ಹೋಗಿ ಕುಣ್ ಕುಂಡ್ತಾಳ್ರಿ. ಮುಂದೆ ನಾಳಿಂದ ನಾ ಉಡಿ ತುಂಬೋ ಕಾರ್ಯಕ್ರಮ ಆರು ದಿವಸ ಕಾರ್ಯ ಕಾರ್ಯಕ್ರಮ ಇರ್ತೈತಿ. ಆಮೇಲೆ ಕುಸ್ತಿ ಸ್ಪರ್ಧಾ ಇಟ್ಟಿದ್ದೀವಿ, ನಾಟಕಗಳ್ನ ಇಟ್ಟಿದ್ದೀವಿ.
ಬಂಧು ಮಿತ್ರರೆಲ್ಲ ಹೊಸ ಬಟ್ಟೆಗಳನ್ನು ಉಟ್ಟು ಜಾತ್ರೆಯ ಸವಿ ಸವಿದರು. ಹೊನ್ನಾಟದಲ್ಲಿ ಭಾಗಿಯಾದವರಂತೂ ಹಳದಿ ಬಣ್ಣದಲ್ಲೇ ಮಿಂದೆದ್ದರು. ಭಜನೆ, ಡೊಳ್ಳು, ತಾಸೆ ಮುಂತಾದ ದೇಸಿ ವಾದ್ಯಗಳ ನಾದಕ್ಕೆ ಚಿಕ್ಕವರು ದೊಡ್ಡವರೆಲ್ಲ ಹೆಜ್ಜೆ ಹಾಕಿ ಸಂಭ್ರಮಿಸಿದರು.
ಈ ಬಾರಿ ದೇವಿಯ ಪ್ರತಿಷ್ಠಾಪನೆಗಾಗಿ ಅತ್ಯಾಕರ್ಷಕ ಮಂಟಪ ನಿರ್ಮಿಸಿದ್ದು ಜನಮನ ಸೆಳೆಯುತ್ತಿದೆ. ಮೈಸೂರು ಅರಮನೆ, ಹಂಪಿಯ ಶಿಲ್ಪಕಲೆ, ಬೇಲೂರು ಶಿಲಾಬಾಲಿಕೆಯರು, ಕಾಳಹಸ್ತಿ ದೇವಸ್ಥಾನದ ಮಾದರಿ ಹೀಗೆ ಎಲ್ಲವನ್ನೂ ಒಂದೆಡೆ ಸೇರಿಸಿ ನಿರ್ಮಿಸಿದ ಮಂಟಪ ಚಿತ್ತಾಕರ್ಷಕವಾಗಿದೆ. ಏಪ್ರಿಲ್ ಮೂವತ್ತರಂದು ದೇವಿಯ ಹೊನ್ನಾಟದೊಂದಿಗೆ ಈ ಉತ್ಸವಕ್ಕೆ ತೆರೆ ಬೀಳಲಿದೆ.